ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಶ್ರೀ ಕ್ಷೇತ್ರ ಕದ್ರಿಗೆ ಏನಾದರೂ ಸಂಬಂಧ ಉಂಟಾ? ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮೂಲಸ್ಥಾನ Kadri ದೇವಸ್ಥಾನವಾ? ಎಲ್ಲೆಲ್ಲ ಮಂಜುನಾಥ ದೇವರ ದೇವಸ್ಥಾನ ಉಂಟು, ಆ ಎಲ್ಲ ದೇವಸ್ಥಾನಗಳು Kadri manjunatha ಸ್ವಾಮಿಯ ದೇವಸ್ಥಾನಕ್ಕೆ ಸಂಬಂಧ ಏನಾದರೂ ಇರಬಹುದಾ? ಈಶ್ವರಮಂಗಲದ ಪಂಚಲಿಂಗೇಶ್ವರ ದೇವರ ಮೂಲ ಸಾನ್ನಿಧ್ಯ ಮಂಜುನಾಥ ದೇವರು. ಹಾಗಾದರೆ ಏನು ಮಂಜುನಾಥ ದೇವರ ಕಥೆಗಳು? ಧರ್ಮಸ್ಥಳದಲ್ಲಿರುವ ಅಣ್ಣಪ್ಪ ಯಾಕೆ ಕದ್ರಿಯಲ್ಲಿರುವುದು? ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಈ ಕಲಿಯುಗಗಳಿಗೆ ಸಾಕ್ಷಿಯಾಗಿದೆ ಶ್ರೀ ಕ್ಷೇತ್ರ Kadri. ನಮ್ಮ ತುಳುನಾಡು ಪರಶುರಾಮರ ಸೃಷ್ಟಿ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. Kadri ಕ್ಷೇತ್ರದಲ್ಲಿ ಪರಶುರಾಮರಿಗೆ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳನ್ನು ನಾವು ನೋಡ್ಬೋದು. ಹಾಗಾದರೆ ತುಳುನಾಡಿಗೂ ಪರಶುರಾಮರಿಗೂ ಶ್ರೀ ಕ್ಷೇತ್ರ ಕದ್ರಿಗೂ ಏನು ಸಂಬಂಧ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಬರುವ. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಮಂಗಳೂರಿಗೆ ಬಂದಿದ್ದೇನೆ. ಇಲ್ಲಿ ಮಂಗಳೂರಲ್ಲಿ ಶ್ರೀ ಕ್ಷೇತ್ರ ಕದ್ರಿಯಲ್ಲಿದ್ದೇನೆ. Kadri manjunatha ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇನೆ. Kadri manjunatha ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಇವತ್ತು ಸೋಮವಾರ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ತುಂಬ ವಿಶೇಷವಾಗಿರುವಂಥ ದಿನ. ಬನ್ನಿ ಸ್ನೇಹಿತರೆ. ದೇವಸ್ಥಾನದ ಎದುರುಗಡೆ ಚಪ್ಪಲಿ ಸ್ಟ್ಯಾಂಡ್ನ ವ್ಯವಸ್ಥೆಯೂ ಇದೆ. ದ್ವಾರದ ಎದುರುಗಡೆಯಿಂದ ಬಂದ ತಕ್ಷಣ ಇಲ್ಲಿ ಸೆಕ್ಯೂರಿಟಿ ಉಂಟು. ಅಲ್ಲೇ ಪಕ್ಕದಲ್ಲೇ ಶ್ರೀ ಧರ್ಮಶಾಸ್ತರ ದೇವಸ್ಥಾನ ಹಾಗೂ ಅಯ್ಯಪ್ಪ ಸ್ವಾಮಿಯ ಗುಡಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಈ ಗೋಡೆಯಲ್ಲಿ ತ್ರಿಶೂಲದ ಚಿತ್ರಗಳನ್ನು ಕೂಡ ನೋಡ್ತಾ ಇದ್ದೇವೆ. ಕಟ್ಟಿಗೆ ರಾಶಿ ಕೂಡ ಉಂಟು. ಹಾಗೆಯೇ ಇಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಇಲ್ಲಿ ಗರ್ಭಗುಡಿ ಆಗಿರ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೇವೆ. ಹಾಗೆಯೇ ಇಲ್ಲಿ ಅಭಿಷೇಕ ಮಂದಿರ ಅಂತ ಉಂಟು. ಯಾತ್ರಿ ನಿವಾಸಿ ಯಾತ್ರಿಗಳಿಗೆ ನಿವಾಸ ಮಾಡುವಂಥ ವ್ಯವಸ್ಥೆ ಕೂಡ ಉಂಟು. ಎಲ್ಲ ಇಲ್ಲಿ ಸಿಗ್ತದೆ ಅಂತೆ ಸ್ಥಳ ಪುರಾಣ. ಗಣಪತಿ ದೇವರ ದರ್ಶನ ಪಡೆದುಕೊಂಡಾಯಿತು. ಈಗ ಇಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಗುಡಿ ಕೂಡ ಉಂಟು. ದುರ್ಗಾದೇವಿ. ನಿಮ್ಮ ಹೆಸರು?
ಕೃಷ್ಣ ಅಡಿಗ Kadri.
Kadri ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ಬೋದಾ ಸರ್?
ಹಾ, ಪರಶುರಾಮ ಸೃಷ್ಟಿ ಅಂತ ಈ ಭೂಮಿಗೆ ಹೆಸರು.
ಹಾಂ
ಪರಶುರಾಮ ದೇವರು ಸಮುದ್ರವನ್ನು ತನ್ನ ಕೊಡಲಿಯಿಂದ ಹಿಂದೆ ಸರಿಸಿದಂತಹ ಭೂಭಾಗ, ಅದನ್ನೇ ಪರಶುರಾಮ ಸೃಷ್ಟಿ ಅಂತ ಹೇಳುವಂಥದ್ದು.
ಹಾಂ
ಹಾಗೆ ಅಲ್ಲಿ ಪರಶುರಾಮ ದೇವರಿಗೆ ಒಂದೇ ಲಿಂಗದಲ್ಲಿ ಬ್ರಹ್ಮ ವಿಷ್ಣು ಶಿವಾತ್ಮಿಕವಾದಂತಹ ಮೂರು ಶಕ್ತಿಗಳು ಉದ್ಭವ ಆದಂತಹ ಸ್ವಯಂಭೂ ಲಿಂಗ ಇಲ್ಲಿ. ಮೂರು ಶಕ್ತಿಗಳು ಕೂಡ ಒಂದೇ ಲಿಂಗದಲ್ಲಿ ಉದ್ಭವ ಆದಂತಹ ಸನ್ನಿಧಾನ. ಒಂದು ಸಂದರ್ಭದಲ್ಲಿ ಆ ಉತ್ತರ ಭಾರತದಿಂದ ನಾಥ ಪಂಥದವರು ಇಲ್ಲಿಗೆ ಬರ್ತಾರೆ ಧರ್ಮ ಪ್ರಚಾರಕ್ಕೆ.
ಹಾಂ ಹಾಂ ಹಾಂ
ಅಲ್ಲಿಂದ ಧರ್ಮ ಪ್ರಚಾರಕ್ಕೆ ಬಂದು ಅದರ ಗುರುಗಳು ಮತ್ಸ್ಯೇಂದ್ರನಾಥ ಅಂತ ಹೇಳಿ ತನ್ನ ಶಿಷ್ಯರಾದಂಥ ಗೋರಕ್ಷನಾಥರನ್ನು ಕಾಶಿಗೆ ಕಳಿಸ್ತಾರೆ ಒಂದು ಶಿವಲಿಂಗ ತರಲಿಕ್ಕೆ.
ಹಾಂ ಹಾ.
ಅವರು ಹೋದ ನಂತರ ಇವರಿಗೆ ಗೊತ್ತಾಗ್ತದೆ ಮೊದಲೇ ಇಲ್ಲಿ ಪರಶುರಾಮ ದೇವರಿಗೆ ಲಿಂಗ ಉತ್ಪತ್ತಿಯಾಗಿದೆ ಅಂತ.
ಹಾ ಹಾ ಹಾ.
ಅವರು ಧರ್ಮ ಪ್ರಚಾರ ಶುರು ಮಾಡ್ತಾರೆ.
ಹಾ.
ಕೆಲವು ಸಮಯದ ನಂತರ ಗೋರಕ್ಷನಾಥರು ಲಿಂಗವನ್ನು ಬಂದಾಗ ಮತ್ಸ್ಯೇಂದ್ರನಾಥರು ಹೇಳ್ತಾರೆ, ಸುರುವಿಗೆ ಇಲ್ಲಿ ಮಂಜುನಾಥ ಅನ್ನುವಂತಹ ರುದ್ರದೇವರು ಪ್ರತ್ಯಕ್ಷ ಆಗಿ ಪರಶುರಾಮ ದೇವರು ಪೂಜೆ ಮಾಡಿದ್ದಾರೆ, ಆದ್ರಿಂದ ನಾವು ಅದನ್ನೇ ಇದು ಮಾಡುವ, ನೀವು ತಂದ ಲಿಂಗವನ್ನು ವಾಪಸ್ ಕೊಂಡೋಗುದು ಬೇಡ, ಅದನ್ನು ಮೇಲೆ ಪುಷ್ಕರಣಿ ಉಂಟು, ಒಂಬತ್ತು ಕುಂಡಗಳು, ಕೆರೆಗಳು, ಅದರಲ್ಲಿ ಏಳನೇ ಕೆರೆಯಲ್ಲಿ ಇಡಿ ಅಂತ ಹೇಳ್ತಾರೆ.
ಹಾ. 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 ಹಾ.
ಅವರಿಡ್ತಾರೆ.
ಹಾ.
ಕಾಲಕ್ರಮೇಣವಾಗಿ ಹಾಗೆ ಮುಂದುವರಿಯಲ್ಪಡ್ತದೆ.
ಹಾ.
ಮತ್ತೆ ಒಂದು ಧರ್ಮಸ್ಥಳದ ಕಥೆ ಅದರಲ್ಲಿ ಬರ್ತದೆ.
ಹಾ.
ಆ ಅಲ್ಲಿ ಸೋದೆ ಮಠದ ವಾದಿರಾಜ ಸ್ವಾಮಿಗಳು ಆ, ನೇತ್ರಾವತಿ ನದಿ ತೀರಕ್ಕೆ ಬರ್ತಾರೆ.
ಹಾ.
ವಾದಿರಾಜ ಸ್ವಾಮಿಗಳು.
ಹಾ.
ಹಾಗೆ ವಾದಿರಾಜ ಸ್ವಾಮಿಗಳು ಬಂದಂತಹ ಸುದ್ದಿಯ ಹೆಗ್ಗಡೆ ಮನೆತನದವರಿಗೆ ಗೊತ್ತಾಗ್ತದೆ. ಅಲ್ಲಿಯ ರಾಜರುಗಳವರು ಅವರು ದೂತರನ್ನು ಕಳಿಸ್ತಾರೆ, ನಮ್ಮ ಆತಿಥ್ಯ ಸ್ವೀಕಾರ ಮಾಡಬೇಕು ಅಂತ.
ಹಾ. ಹಾ. ಹಾ.
ಆಗ ವಾದಿರಾಜರು ಹೇಳ್ತಾರೆ, ನಂಗೊಂದು ದೇವಸ್ಥಾನ ತೋರಿಸಿ, ನನ್ನ ನಿತ್ಯ ಕರ್ಮಾಂಗವನ್ನೆಲ್ಲ ಅಲ್ಲಿ ಮುಗಿಸಿ ಮತ್ತೆ ನಿಮ್ಮ ಇದಕ್ಕೆ ಬರ್ತೇನೆ ಅಂತ ಹೇಳುವಾಗ ಅವರು ಹೇಳ್ತಾರೆ, ಇಲ್ಲಿ ದೇವಾಲಯ ಇಲ್ಲ, ಬೂಡು ಇದೆ, ಬೂಡು, ಧರ್ಮದೇವತೆಗಳ ಬೂಡು ನೆಲ್ಲಿಯಾಡಿ, ಅಲ್ಲಿ ನೀವು ಸುಧಾರಿಸಿಕೊಳ್ಳಿ ಅಂತ ಹೇಳುವಾಗ, ದೇವಾಲಯ ಇಲ್ಲದ ಈ ಸನ್ನಿಧಾನದಲ್ಲಿ ನಾನು ನಿಲ್ಲುವುದಿಲ್ಲ, ನಾನು ವಾಪಸ್ ಹೋಗ್ತೇನೆ ಅಂತ ಹೇಳುವಾಗ ಆ ವಿಷಯ ಇವರಿಗೆ ಗೊತ್ತಾಗ್ತದೆ, ಹೆಗಡೆಯವರಿಗೆ.
ಹಾ. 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 ಹಾ.
ಅವರು ವ್ಯಸನದಲ್ಲಿರುವಾಗ ಅಲ್ಲಿಯ ಅಣ್ಣಪ್ಪ
ಹಾ.
ಅಣ್ಣಪ್ಪ ಬಂದು ಹೇಳ್ತಾನೆ, ಹೇಗಾದ್ರೂ ಮಾಡಿ ಒಂದು ದಿವಸ ನಿಲ್ಲುವ ಹಾಗೆ ಮಾಡಿ ವಾದಿರಾಜರನ್ನು, ಆ, ನಾನು ಪಶ್ಚಿಮಕ್ಕೆ ಹೋಗಿ ಒಂದು ದಿವಸದಲ್ಲಿ ಶಿವಾಲಯ ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಮಾತು ಕೊಡ್ತಾನೆ.
ಹಾ. ಹಾ.
ಅದೇ ರೀತಿಯಾಗಿ ದೂತರು ಇವರ ಹತ್ರ ವಾದಿರಾಜರ ಹತ್ರ ಒಂದು ಪ್ರಾರ್ಥನೆ ಮಾಡುವಾಗ, ಸರಿ ಒಂದು ದಿವಸ ಅಲ್ಲ, ಒಂದು ದಿವಸ ನಾನು ಅಲ್ಲಿಗೆ ಬರುವುದಿಲ್ಲ, ನೇತ್ರಾವತಿ ನದಿ ತೀರದ ಹತ್ರವೇ ನಿಲ್ತೇನೆ, ನೀವು ದೇವಸ್ಥಾನ ಮಾಡುವ ವ್ಯವಸ್ಥೆ ಮಾಡಿ ಅಂತ ಹೇಳುವಾಗ ಅಂತ ಅಣ್ಣಪ್ಪ ಪಂಜುರ್ಲಿ ಇಲ್ಲಿಗೆ ಬರುವಾಗ ಇಲ್ಲಿ ದೈವಗಳು ಅವನನ್ನು ತಡೀತದೆ.
ಹಾ. ಹಾ. ಹಾ.
ಮಲರಾಯ ಬಂಟ,
ಹಾ. ಕದ್ರಿಯಲ್ಲಿ.
ಹೌದು, ಮಲರಾಯ ಬಂಟ, ಜುಮಾದಿ ಬಂಟ ಎಲ್ಲ ತಡೆದು ಐದು ಬದಿಯಿಂದ ಐದು ಸತ್ಯಗಳು ಬಂದು ಘರ್ಷಣೆ ಆಗ್ತದೆ. ಅದರಲ್ಲಿ ಕಾಲಭೈರವ ಸನ್ನಿಧಾನದ ಮರಳು ಜುಮಾದಿ, ಮತ್ತೆ ಅರಸು ವೈದ್ಯನಾಥ ಪಿಲ್ಚಂಡಿ, ಮತ್ತೆ ದಕ್ಷಿಣದಿಂದ ಜುಮಾದಿ ಬಂಟ, ಆ ಕರೆಯಲ್ಲಿ ಕಾಯುವಂತಹ ಕೋರುದಬ್ಬು ಮತ್ತೆ ಐವರು ಸತ್ಯಗಳು, ಮತ್ತೆ ಪಶ್ಚಿಮ ಭಾಗದಿಂದ ಅರಸು ಪೂಲಂದಾಯ, ಉತ್ತರ ಭಾಗದಿಂದ ಆ ಧರ್ಮಜಾರಂದಾಯ, ಹೀಗೆ ಎಲ್ಲ ಸತ್ಯಗಳ ಘರ್ಷ ಘರ್ಷಣೆ ಆಗುವಾಗ ಮಂಜುನಾಥ ದೇವರು ಪ್ರತ್ಯಕ್ಷ ಆಗಿ ಮಲರಾಯನಿಗೆ ಹೇಳ್ತಾರೆ, ಅಣ್ಣಪ್ಪ ಪಂಜುರ್ಲಿ ಒಂದು ಒಳ್ಳೆಯ ಉದ್ದೇಶದಿಂದ ಬಂದಿದ್ದಾನೆ, ಮೇಲೆ ಗೋರಕ್ಷನಾಥರು ತಂದಂತಹ ಲಿಂಗವನ್ನು ಅವನಿಗೆ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ.
ಹಾ. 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 ಹಾ.
ಅದೇ ಪ್ರಕಾರ ಮಲರಾಯ ಮತ್ತೆ ಐವರು ಸತ್ಯಗಳು ಗೋರಕ್ಷನಾಥರು ತಂದಂತಹ ಶಿವಲಿಂಗವನ್ನು ಮೇಲೆ ಕೆರೆಯಲ್ಲಿರ್ತದೆ, ಅದನ್ನು ಅಣ್ಣಪ್ಪ ಸ್ವಾಮಿ ಕೊಡ್ತಾರೆ.
ಹಾ. ಹಾ.
ಆ ಅಣ್ಣಪ್ಪ ಪಂಜುರ್ಲಿ ಆ ಲಿಂಗವನ್ನು ತಂದು ವಾದಿರಾಜರ ಕೈಗೆ ಕೊಟ್ಟು ಅಲ್ಲಿ ದೇವಸ್ಥಾನದ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಹಾ.
ತನ್ಮೂಲಕವಾಗಿ ಅಣ್ಣಪ್ಪ ಸ್ವಾಮಿಗೆ ಲಿಂಗಸ್ಥಾಪಕ, ಧರ್ಮಸ್ಥಾಪಕ ಅನ್ನುವಂಥ ಕೀರ್ತಿ ಬರ್ತದೆ.
ಹಾ.
ವಾದಿರಾಜರು ಅದನ್ನು ಪ್ರತಿಷ್ಠೆ ಮಾಡಿ ಪೂಜೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಅವರು ಪುನಃ ವಾಪಸ್ಸು ಉಡುಪಿಗೆ ಬಂದು ಸೋದೆಗೆ ಬರ್ತಾರೆ.
ಹಾ.
ಹಾಗೆ ಅಲ್ಲಿ ಪ್ರತಿಷ್ಠೆ, ಇಲ್ಲಿ ಉದ್ಭವ, ಅಲ್ಲಿಗೆ ಇಲ್ಲಿ ಮೂಲ ಅನ್ನುವಂಥ ವಿಚಾರ ತದನಂತರ ಪ್ರಸಿದ್ಧಿ ಆಗ್ತದೆ.
ಹ್ಮ್.
ಹಾಗೆ ಇಲ್ಲಿ ಮೇಲೆ ಕೆರೆ, ಕೆಳಗೆ ದೇವಸ್ಥಾನ, ಇದೆಲ್ಲ ಬಹಳ ವಿರಳ, ಎಲ್ಲಿಯೂ ಇಲ್ಲ.
ಹಾ.
ಮತ್ತೆ ಸಾಧಾರಣ ಎಪ್ಪತ್ತರಿಂದ ಎಪ್ಪತ್ತೈದು ಅಡಿ ಎತ್ತರದ ಒಂದು ಧ್ವಜಸ್ತಂಭ, ಅದಕ್ಕೆ ನಲವತ್ತು ಅಡಿ ಎತ್ತರದ ಗರುಡ ಧ್ವಜ, ಮತ್ತೆ ಅದರ ಪಕ್ಕದಲ್ಲಿರುವಂತಹ ಆಳೆತ್ತರದ ಕಂಚುದೀಪ ಸ್ತಂಭ, ಅದರಲ್ಲಿ ಹದಿನೆಂಟು ಹದಿನೇಳು ಪ್ಲಸ್ ಒಂದು ಹದಿನೆಂಟು ಅಂಕಣ, ಇದೆಲ್ಲ ಚಾರಿತ್ರಿಕವಾದಂತಹ ವಿಚಾರ, ಇದು ಎಲ್ಲೂ ಇರುವುದಿಲ್ಲ.
ಹಾ. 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 ಹಾ.
ಮತ್ತೆ ಒಳಗೆ ತ್ರಿಲೋಕೇಶ್ವರನ ಪಂಚಲೋಹದ ವಿಗ್ರಹ, ವಿಷ್ಣುವಿನ ವಿಗ್ರಹ, ವ್ಯಾಸಮುನಿಯ ವಿಗ್ರಹ, ಮತ್ತೆ ಬುದ್ಧನ ಒಂದು ಆಳ್ವಿಕೆ ಒಂದು ಪ್ರಚಾರ ಇತ್ತು ಅಂತ ಹೇಳುವಂತಹ ಪ್ರತೀತಿಯಾಗಿ ಒಂದು ಬುದ್ಧನ ಸ್ತೂಪವೂ ಇದೆ ಇಲ್ಲಿ.
ಹಾ. ಹಾ.
ಹೀಗೆ ಭಾರಿ ಒಂದು ಪುರಾತನ ಕ್ಷೇತ್ರ, ದಕ್ಷಿಣ ಕಾಶಿ ಅಂತ ಇಲ್ಲಿಗೆ ಹೇಳ್ತಾರೆ.
ಹಾ.
ಅಂದ್ರೆ ಇಲ್ಲಿ ಗಣೇಶ, ವಾಸುಕಿ ಸುಬ್ರಹ್ಮಣ್ಯ, ಮತ್ತೆ ಹರಿಹರ ಸುತ ಅಯ್ಯಪ್ಪ, ಮತ್ತೆ ದುರ್ಗೆ ಪಾರ್ವತಿ ಅಮ್ಮನವರು, ಮತ್ತೆ ಮಂಜುನಾಥ, ಇಡೀ ಕುಟುಂಬ ಸಮೇತ ಇರುವಂತಹ ಕ್ಷೇತ್ರ ಇಲ್ಲಿ.
ಹಾ. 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 ಹಾ.
ಕೈಲಾಸ ಗಿರಿಯ ಒಂದು ಪ್ರತೀತಿಯನ್ನು ಇಲ್ಲಿಗೆ ಹೇಳ್ತಾರೆ.
ಹಾ.
ಆದ್ರಿಂದ ಮಾತು ಬಿಡ ಮಂಜುನಾಥ ಅನ್ನುವಂತಹ ಕೀರ್ತಿ ಸನ್ನಿಧಾನಕ್ಕೆ ಉಂಟು.
ಹಾ.
ಇಲ್ಲಿ ಮಕರ ಸಂಕ್ರಾಂತಿಯ ಒಂದು ಪುಣ್ಯ ಪುಣ್ಯಕಾಲದಲ್ಲಿ, ಉತ್ತರಾಯಣ ಪುಣ್ಯಕಾಲದಲ್ಲಿ ವರ್ಷಾವಧಿ ಜಾತ್ರೆ ಆಗ್ತದೆ.
ಹಾ. ಹಾ.
ಮತ್ತೆ ಶಿವರಾತ್ರಿ, ಮತ್ತೆ ಚೌತಿ, ಅಷ್ಟಮಿ, ಮೊಸರು ಕುಡಿಕೆ, ನವರಾತ್ರಿ, ಮತ್ತೆ ಯುಗಾದಿ, ಮತ್ತೆ ದೀಪಾವಳಿ, ಮತ್ತೆ ಲಕ್ಷ ದೀಪೋತ್ಸವ, ಕಾರ್ತಿಕ ದೀಪೋತ್ಸವ,
ಹಾ. ಹ್ಮ್. ಹಾ. ಹಾ.
ಹೀಗೆ ಧನುರ್ಮಾಸ ಪೂಜೆ,
ಹಾ.
ಜಾತ್ರೆ ಕಳೆದ ಮೇಲೆ ಶಿವರಾತ್ರಿ, ಇದೆಲ್ಲ ಉತ್ಸವಾದಿಗಳೆಲ್ಲ ವಿಜೃಂಭಣೆಯಿಂದ ನಡೀತದೆ.
ಹಾ.
ಅದರಿಂದ ಭಕ್ತರೆಲ್ಲರೂ ಇಲ್ಲಿಗೆ ಬಂದು ಶ್ರೀದೇವರ ಒಂದು ಗಂಧ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಕೃತಾರ್ಥರಾಗಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ಹಾ. ಧನ್ಯವಾದ.
ಮತ್ತೆ ಇಲ್ಲಿ ದೇರಬೈಲು ವಿಠಲದಾಸ್ ತಂತ್ರಿಗಳು ಇಲ್ಲಿಗೆ ನಮ್ಮ ಪ್ರಧಾನ ತಂತ್ರಿಗಳು.
ತಂತ್ರಿಗಳು. ಹಾ.
ಆ, ಮತ್ತೆ ಹನ್ನೆರಡು ವರ್ಷಗಳಿಗೊಮ್ಮೆ ರಾಜನ ಒಂದು ನಿಯುಕ್ತಿ ಆಗ್ಲಿಕ್ಕುಂಟು. ಅದು ಪಟ್ಟಾಭಿಷೇಕ ಆಗುವುದು ಇಲ್ಲಿ ಮೇಲೆ ಕಾಲಭೈರವನ ಮಠದಲ್ಲಿ.
ಹಾ.
ಅದು ನಾಸಿಕ್ನ ತ್ರ್ಯಂಬಕೇಶ್ವರದಲ್ಲಿ ಕುಂಭಮೇಳ ಆಗಿ ಅಲ್ಲಿಂದ ರಾಜನ ನಿಯುಕ್ತಿಯಾಗಿ ಅವರು ಹೊರಡ್ತಾರೆ ಕಾಲ್ನಡಿಗೆಯಲ್ಲಿ, ಜುಂಡಿ ಅಂತ ಹೇಳ್ತೇವೆ.
ಹ್ಮ್. ಹಾ.
ಅದು ಹನ್ನೆರಡು ವರ್ಷಗಳಿಗೊಮ್ಮೆ ಶಿವರಾತ್ರಿಯ ಟೈಮಲ್ಲಿ ಪಟ್ಟಾಭಿಷೇಕ ಆಗ್ತದೆ.
ಹಾ.
ಪ್ರಸ್ತುತ ಇಲ್ಲಿ ನಿರ್ಮಲ್ನಾಥ್ ಜಿ ಮಹಾರಾಜ ಅನ್ನುವಂತಹ ಮಹಾರಾಜರು ಇಲ್ಲಿ ಪಟ್ಟಾಭಿಷಿಕ್ತರಾಗಿದ್ದಾರೆ.
ಹಾ. ಹಾ.
ಮತ್ತೆ ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸರ್ಕಾರಕ್ಕೆ ಒಳಪಟ್ಟಂತಹ ಕ್ಷೇತ್ರ.
ಹ್ಮ್.
ಇಲ್ಲಿ ಎಲ್ಲ ಆಡಳಿತ ಕರ್ನಾಟಕದ ಘನ ಸರ್ಕಾರದ ಮುಜರಾಯಿ ಇಲಾಖೆ ನೋಡಿಕೊಳ್ತದೆ.
ಹ್ಮ್.
ಮತ್ತೆ ವರ್ಷ ವ್ಯವಸ್ಥಾಪನಾ ಸಮಿತಿಯು ಕೂಡ ನಿಯುಕ್ತಿ ಆಗ್ತದೆ.
ಹ್ಮ್.
ಆದ್ದರಿಂದ ಇಂಥದ್ದೆಲ್ಲ ವ್ಯವಸ್ಥೆಯಲ್ಲಿ ಮಂಜುನಾಥನ ಕೀರ್ತಿ ಮೆರಿತಾ ಇದೆ. ನಿಮಗೆ ಯಾವುದು ಶಿಲಾಶಾಸನ?
ಶಿಲಾಶಾಸನವ ಅದು ದೇವ
ಹೌದು, ಅದು ಅದು ಇಲ್ಲಿದೆ, ಅದೇ ಶಾಸನ, ಅದು ಲಿಪಿ ಎಲ್ಲ ಉಂಟು ಅದರಲ್ಲಿ, ಎರಡು ಕಡೆಯಲ್ಲಿ ಉಂಟು ದೊಡ್ಡ ದೊಡ್ಡ ಕಲ್ಲುಗಳು ಅಲ್ಲಿ.
ಇದೆ. ಹಾ ಹಾ ಹಾ.
ಅದು ಶಾಸನ, ಅದು ಅದು ಅದರಲ್ಲೇ ನಮಗೆ ಆ ತ್ರಿಲೋಕೇಶ್ವರನ ವಿಗ್ರಹದ ಕೆಳಗೆ ಎಲ್ಲ ಅದು nine sixty eight A D ಹಾಗೆಲ್ಲ ಅದು ಇಸವಿ ಎಲ್ಲ ಬರೆದಿದ್ದಾರೆ.
ಹಾ. ಹೌದು. ಹಾ ಹಾ.
ಹಾಂ, ಅದೆಲ್ಲ ನಮಗೆ ಶಾಸನ ಪ್ರೂಫ್ ಅದೆಲ್ಲ.
ಶಾಸನ. ಮತ್ತೆ ಮೇ- ಮೇಲೆ ಅದು ಗೋಮುಖ ಗಣಪತಿ ದೇವಸ್ಥಾನ.
ಹಾಂ, ಅಲ್ಲಿ ಮೇಲೆ ಕೆರೆ ಕೆಳಗೆ ದೇವಸ್ಥಾನ ಅದು ಎಲ್ಲೂ ಇಲ್ಲ.
ಹಾ.
ಅಲ್ಲಿ ಗೋಮುಖದ ಗಣಪತಿ ದೇವಸ್ಥಾನ ಇದೆ. ಅದರ ಕೆಳಗಿಂದ ಮುನ್ನೂರ ಅರವತ್ತೈದು ದಿವಸ ನೀರು ನಿಲ್ಲುವುದಿಲ್ಲ.
ಹಾ. ಅದು ಎಲ್ಲಿಂದ ಬರುದು?
ಹನ್ನೆರಡು, ಅದು ಕಾಶಿಯಿಂದ ಬರ್ತದೆ ಅಂತ ನಮಗೆ ನಂಬಿಕೆ. ಹನ್ನೆರಡು ವರ್ಷಗಳಿಗೊಮ್ಮೆ ಬ್ರಹ್ಮಕಲಶ ಸಂದರ್ಭದಲ್ಲಿ ಮಹಾದಂಡ ರುದ್ರಾಭಿಷೇಕ ಅಂತ ಆಗ್ತದೆ.
ಹಾ.
ಅದು ಆ ಗೋಮುಖದಿಂದ ತೀರ್ಥವನ್ನು ನೇರವಾಗಿ ಮಂಜುನಾಥ ದೇವರ ತಲೆಗೆ ಅಭಿಷೇಕ ಆಗುವಂತೆ ಮಾಡುವಂಥ ವ್ಯವಸ್ಥೆ ಮಹಾದಂಡ ರುದ್ರಾಭಿಷೇಕ.
ಹಾ. ಹಾ.
ಅದು ತಂತ್ರಿಗಳ ನೇತೃತ್ವದಲ್ಲಿ ಆಗುವುದು.
ಹಾ.
ಹಾಗೆ ಭಾರಿ ಒಂದು ಒಳ್ಳೆ ಚಾರಿತ್ರಿಕ. ಮತ್ತೆ ಅಷ್ಟು ದೊಡ್ಡದಾದಂತಹ ಧ್ವಜಸ್ತಂಭ ಎಲ್ಲಿಲ್ಲ.
ಹಾ.
ಮತ್ತೆ ಧ್ವಜವೂ ಕೂಡ ಗರುಡ ನಲವತ್ತು ಅಡಿ ಎಲ್ಲ ಕಡೆಯಲ್ಲಿ ಫ್ರೇಮ್ ಎಲ್ಲ ಮಾಡಿ ಏರಿಸ್ತಾರೆ, ಒಬ್ಬರೇ ಏರಿಸ್ಬೋದು ಅದನ್ನು.
ಹಾ. ಹಾ.
ಆದರೆ ಇಲ್ಲಿ ಅದರ ಭಾರಕ್ಕೆ ಒಂದು ಹತ್ತು ಹದಿನೈದು ಜನ ಒಂದು ಹಗ್ಗದಲ್ಲಿ ನೇತಾಡಬೇಕು ನೇತಾಡಬೇಕು.
ಹಾ.
ಆ ಅವರ ಭಾರದಿಂದ ಇನ್ನೊಂದು ತುದಿಯಲ್ಲಿರುವಂತಹ ಗರುಡ ಮೇಲೆ ಹೋಗಬೇಕು.
ಹಾ.
ಹಾಗೆಲ್ಲ ಭಾರಿ ಚಂದ ಅದು ನೋಡಲಿಕ್ಕೆ, ಕೊಡಿ ಏರುವಂಥ ಸಮಯ.
ಕೊಡಿ ಇರುವಂತ ಸಮಯದಲ್ಲಿ. ಹ್ಮ್.
ಹೌದು. ಮತ್ತೆ ಇಲ್ಲಿ ಧ್ವಜಸ್ತಂಭ ಶಾಶ್ವತ ಕಟ್ಟಿದ್ದಲ್ಲ, ಅದನ್ನು ಮಕರ ಸಂಕ್ರಾಂತಿಗೆ ಏರಿಸಿ ಪತ್ತನಾಜೆಗೆ ಇಳಿಸುವಂತಹ ವ್ಯವಸ್ಥೆ ಉಂಟು.
ಹಾ. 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 ಹಾ.
ಅದನ್ನು ಏಳು ಪಟ್ಟಣ ಮೊಗವೀರ ಸಮಾಜ ಬಾಂಧವರು ಮಾಡುವಂಥದ್ದು.
ಹಾ. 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 ಹಾ.
ಮತ್ತೆ ಜಾತ್ರೆ ಆಗಬೇಕಾದ್ರೆ ಇಲ್ಲಿ ಗಾಣದ ಕೊಟ್ಟಿಯದಿಂದ ಭಂಡಾರದ ಮನೆ ಅಂತ ಉಂಟು.
ಹಾ. ಹಾ. ಹಾ.
ಅಲ್ಲಿಂದ ಮಲರಾಯನ ಭಂಡಾರ ಬಂದು ಜಾತ್ರೆ ಆಗುವಂಥದ್ದು.
ಹ್ಮ್. ಹಾ. ಹಾ.
ಮತ್ತೆ ಸುರುವಿನ ಉತ್ಸವಕ್ಕೆ ಕಂಚಿದೀಪ ಸ್ತಂಭವನ್ನು ಹೊತ್ತಿಸ್ಲಿಕ್ಕುಂಟು.
ಹಾ.
ಅದು ಇಲ್ಲಿ ಬಿಲ್ಲವ ಸಮಾಜದವರು ಅದನ್ನು ತೀರ್ಥ ಇಲ್ಲ ಅಂತ ಹೇಳ್ತೇವೆ ನಾವು.
ಹಾ.
ಅವರು ಮತ್ತೆ ಅಮೀನ್ ಕುಟುಂಬಸ್ಥರು ಸೇರಿ ಅದನ್ನು ಉರಿಸುವಂಥದ್ದು.
ಹಾ.
ಅದು ಮರಳು ಜುಮಾದಿ ಮಾಣಿಚಿಲಲ್ಲಿ ಬಂದು ಉರಿಸುವುದು ಅಂತ ಒಂದು ಪ್ರತೀತಿ ಉಂಟು.
ಹಾ. ಹಾ.
ಹಾಗೆ ಅದೆಲ್ಲ ಭಾರಿ ಒಂದು ಚಾರಿತ್ರಿಕವಾದಂಥ ವಿಷಯ.
ಹಾ.
ಮತ್ತೆ ಜಾತ್ರೆ ಆದ್ಮೇಲೆ ಮಲರಾಯ ಬಂಟನಿಗೆ ಮತ್ತೆ ವೈದ್ಯನಾಥನಿಗೆ ಪಿಲ್ಚಂಡಿಗೆ ಎಲ್ಲ ವ್ಯಾಘ್ರ ಚಾಮುಂಡಿ ಅಂತ ಹೇಳ್ತೇವೆ, ಅದಕ್ಕೆಲ್ಲ ನೇಮ ಉಂಟು.
ಹಾ. ಹಾ. ಹಾ.
ಅದಾದ ನಂತರ ಮತ್ತೆ ಆಯಾಯ ದೇವಸ್ಥಾನದಲ್ಲಿ, ನಾಲ್ಕು ದೇವಸ್ಥಾನದಲ್ಲಿ ಮಂಜುನಾಥ ದೇವರಿಗೆ ಸಂಬಂಧಪಟ್ಟ ದೇವಸ್ಥಾನದಲ್ಲಿ ಆಯಾಯ ದೇವಸ್ಥಾನದಲ್ಲಿ ನೇಮೋತ್ಸವ ಆಗ್ತದೆ.
ಹಾ. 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 ಮತ್ತೆ ಇದು ಅನ್ನಪ್ಪ ಬಂದಿರುವುದು ಅದು ಧರ್ಮಸ್ಥಳದಿಂದ ಅಲ್ವಾ? ಇಲ್ಲಿ ಕೂಡ ಅನ್ನ ಅನ್ನಪ್ಪನ ಸನ್ನಿಧಿ ಉಂಟು.
ಹೌದು ಹೌದು. ಹಾ, ಮತ್ತೆ ಮತ್ತೆ ಧರ್ಮಸ್ಥಳಕ್ಕೆ ಅವಾಗ ಲಿಂಗ ಕೊಂಡೋದಲ್ಲ, ಮತ್ತೆ ಪುನಃ ಇಲ್ಲಿಗೆ ಬರ್ತಾನೆ.
ಹಾ. ಹಾ. ಹಾ.
ಆಗ ಪುನಃ ಮಲರಾಯ ಬಂಟ ಜಾಗ ಕೊಡುದಿಲ್ಲ ಅವರಿಗೆ ಜುಮಾದಿ ಎಲ್ಲ.
ಹಾ.
ಆಗ ಮಂಜುನಾಥ ದೇವರು ಅವನಿಗೆ ಜಾಗ ಕೊಡುದು, ನೀನು ನನ್ನ ನಡೆಯಲ್ಲೇ ಇರು ಅಂತ, ನಿಂಗೆ ಬೇರೆ ಬೇರೆ ಜಾಗ ಬೇಡ ನಿಂಗೆ, ಅವರೆಲ್ಲ ಕೊಡುದಿಲ್ಲ ಹೇಳ್ತಾರಲ್ಲ, ಸರಿ ಅವರ ಅವರ ಇಚ್ಛೆಯಂತೆ ಆಗಲಿ, ಆದರೆ ನಡೆಯಲ್ಲಿ ಅವರಿಗೆ ಸಹ ಅಧಿಕಾರ ಇಲ್ಲ, ಅದು ಪೂರ್ಣವಾದಂಥ ಅಧಿಕಾರ ನಂಗೆ, ಅದರಿಂದ ಇಂದಿನಿಂದ ನೀನು ನಡೆಯಲ್ಲೇ ಇರು ಅಂತ ಹೇಳಿ ಆದೇಶ ಕೊಟ್ಟದ್ದು.
ಹಾ ಹಾ ಅನ್ನಪನಿಗೆ. ಹಾ. ಹಾ. ಹ್ಮ್. ಹಾ. ಹಾ. ಹಾ ಹಾ ಹಾ.
ನಡೆ ಅಂತ ಹೇಳಿದ್ರೆ ದಾರಿ ಅಲ್ಲ, ಹಾಗಾದ್ರೆ ನಂಬು ನಂಬುವುದು ಅಂತ ಹೇಳಿದ್ರೆ ಒಂದು ಮನೆ ಮಂಚವಾದ್ರೂ ಬೇಕಲ್ಲ, ಹಾಗಾದ್ರೆ ದಾರಿಯಲ್ಲಿ ಮನೆ ಮಂಚ ಇಡ್ಲಿಕ್ಕೆ ಆಗ್ತದ?
ಹೌದು, ದೇವರು ಹೋಗುವ ದಾರಿ. ಹೌದು. ಹೌದು.
ಆಗುದಿಲ್ಲ.
ಹೌದು.
ಹಾಗಾದ್ರೆ ಎಲ್ಲಿ ಇಡಬೇಕು ಅಂತ ಜ್ಯೋತಿಷ್ಯ ಶಾಸ್ತ್ರದ ಮುಖಾಂತರ ಮಂಜುನಾಥ ದೇವರ ಹತ್ರ ಕೇಳುವಾಗ ಮೇಲೆ ಉಪ್ಪರಿಗೆಯಲ್ಲಿ ನನಕ್ಕಿಂತ ಮೇಲಿನ ಸ್ಥಾನದಲ್ಲಿ ಇಡಿ ಅಂತ ಬರ್ತದೆ.
ಹಾ. ಹಾ ಹಾ ದೇವರಿಗಿಂತ ಮೇಲೆ ಸ್ಥಾನದಲ್ಲಿ.
ದೇವರಿಗಿಂತ ಮೇಲೆ, ದೇವರಿಗಿಂತ ಮೇಲೆ ಅಂತ ಹೇಳಿದ್ರೆ ದೇವರಿಗಿಂತ ಮೇಲೆ ಒಂದು ಲೌಕಿಕವಾದಂಥ ಮಾತ್ರ ಅಂಶ ಅದು.
ಹಾ. ಹೌದು.
ನಾವೀಗ ಮೇಲೆ ಕೆಳಗೆ ಮನೆ ಇದ್ರೆ ತಂದೆ ಮಗನಿಗೆ ಮೇಲೆಯ ಕೋಣೆ ಕೊಟ್ಟ ಕೂಡಲೇ ಮಗ ತಂದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ. ಹಾ. ಸಾಧ್ಯ ಇಲ್ಲ.
ತಂದೆ ತಂದೆ, ಮಗ ಮಗನೇ.
ಹೌದು.
ಹಾಗಾದ್ರೆ ಅವ ಹೇಳ್ತಾನೆ, ನಂಗೆ ನಡೆಯಲ್ಲಿ ಅಂತ ಹೇಳಿದ್ರೆ ನಡೆಯ ಮೇಲೆ, ಈಗ ಮೇಲೆ ಅಂತ ಹೇಳಿದ್ರೆ ಬೇರೆ ಬೇರೆ ಎಲ್ಲೆಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲಲ್ಲ, ನಡೆಯ ಸರಿ ಮೇಲೆ ಕೊಡ್ಬೇಕಾಗ್ತದಲ್ಲ, ಅದಕ್ಕೋಸ್ಕರ ನಡೆಯಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಮೇಲೆ ಇಟ್ಟದ್ದು.
ಹಾ. ಹೌದು ಹೌದು. ಹೌದು ಹೌದು ಹೌದು. ಹೌದು ಹೌದು ಹೌದು.
ಹಾಗಾದ್ರೆ ಅವನ ಸ್ಥಾನ ಮಂಜುನಾಥ ದೇವರ ಕೆಳಗೆ ಕಾಲಬುಡದಲ್ಲಿ.
ಹೌದು ಹೌದು.
ಹಾ, ಒಂದು ಮನೆ ಮಂಚ ಒಂದು ಇರ್ಬೇಕಲ್ಲ, ಯಾವುದೇ ಸಂದರ್ಭದಲ್ಲಿ ನಡೆ ಬಿಟ್ಟು ಇಡ್ಲಿಕ್ಕೆ ಆಗುದಿಲ್ಲಲ್ಲ.
ಹೌದು. ಇಲ್ಲ ಇಲ್ಲ ಇಲ್ಲ.
ಈಗ ಸ್ವಲ್ಪ ಈಚೆ ಇಡುವ ಅಂತ ಹೇಳಿ ನಡೆ ಬಿಟ್ಟು ಇಟ್ಟರೆ ಅದು ದೋಷಕ್ಕೆ ಕಾರಣ ಆಗ್ತದೆ, ಮಲ್ರಾಯನ ಮಲ್ರಾಯನ ಒಂದು ಕೋಪಕ್ಕೆ ಕಾರಣ ಆಗ್ತದೆ.
ಹೌದು. ಹೌದು. ಹೌದು ಹೌದು ಹೌದು.
ಹಾಗಾದ್ರೆ ನಡೆ ಅಂತ ಹೇಳಿದ್ರೆ ಕೂಡಲೇ ಬೇರೆ ಉಳಿದದ್ದು ಒಂದೇ ಜಾಗ ಅಲ್ಲ, ಮೇಲಿನ ಉಪ್ಪರಿಗೆ.
ಹೌ ಹೌದು ಹೌದು.
ಉಪ್ಪರಿಗೆ ಇಲ್ಲ, ಉಪ್ಪರಿಗೆಯಲ್ಲಿ ಸಹ ದೊಡ್ಡ ಉಪ್ಪರಿಗೆ ಅದು, ಅದರಲ್ಲಿ ಎಲ್ಲೆಲ್ಲಿ ಇಲ್ಲ, ಸರಿ ನಡೆಯ ಮೇಲೆ ಉಂಟು.
ಹೌದು ಹಾ ಹಾ. ಹೌದು ಹೌದು ಸರಿ ಮೇಲೆ.
ಬಾಗಿಲಿನ ಹತ್ರ ನೀವು ದೇವಸ್ಥಾನಕ್ಕೆ ಎಂಟ್ರಿ ಆಗುವಾಗ ಬಲಗಾಲಿಡುವಾಗ ಮೇಲೆ ನೋಡಿದ್ರೆ ಅಲ್ಲಿ ನವರಂಗ ಕಾಣ್ತದೆ, ಅದರ ಮೇಲೆ ಮನೆ ಮಂಚ ಉಂಟು ಅಣ್ಣಪ್ಪ ಪಂಜುರ್ಲಿ.
ಹೌದು. ಹೌದು ಹಾ ಹಾ. ಅನ್ನಪ್ಪನ
ಇದೊಂದು ನಡೆಯಲ್ಲಿ ಮನೆ ಮಂಚ ಇಡುವ ಒಂದು ದೈವ ದೇವಸ್ಥಾನ ಎಲ್ಲಿಯೂ ಇಲ್ಲ ಜಗತ್ತಿನಲ್ಲಿ.
ಹಾ. ಅಣ್ಣಪ್ಪನಿಗೆ ಭೂತಕೋಲ ಎಲ್ಲ ಆಗ್ತದೆ ಇಲ್ಲಿ?
ಕೋಲ ಇಲ್ಲ, ಪರ್ವ ಮಾತ್ರ, ಪ್ರತಿ ಸಂಕ್ರಾಂತಿ ಪರ್ವ.
ಹಾ. ಪರ್ವ.
ಮತ್ತೆ ಒಂದು ಜಾತ್ರೆ ಆದ್ಮೇಲೆ ಸಂಪ್ರೋಕ್ಷಣೆ ದಿವಸ ಮಲ್ರಾಯನ ನೇಮ ನೇಮದ ದಿವಸ ಬೆಳಿಗ್ಗೆ ಮಹಾಪರ್ವ ಉಂಟು.
ಹಾ ಹಾ.
ಹಾಗೆ
ಮತ್ತೆ ಇನ್ನೊಂದು, ನಮಗೆ ಈ ಕರ್ನಾಟಕದಲ್ಲಿ ಮಂಜುನಾಥ ದೇವಸ್ಥಾನ ಅಂತ ನಮಗೆ ಈಗ ಗೊತ್ತಾಗೋದು ಧರ್ಮಸ್ಥಳ ಮತ್ತು Kadri ಇಲ್ಲಿ ಮಾತ್ರ.
ಅಲ್ಲ, ಇನ್ನೊಂದು ಇನ್ನೊಂದು ಮಳಲಿ ಮಟ್ಟಿಯಲ್ಲಿ ಉಂಟು, ಅದು ಕಾಲಭೈರವನ ಸನ್ನಿಧಾನ, ಮಂಜುನಾಥ ದೇವರಿಗೆ ಸಂಬಂಧಪಟ್ಟದ್ದು.
ಅಂದ್ರೆ ಅದು ಎಲ್ಲಿ?
ಆದರೆ ಅದು ಮಳಲಿ ಗುರುಪುರ, ಮಳಲಿ ಮಟ್ಟಿಯಲ್ಲಿ, ಹೌದೌದು, ಮಂಗಳೂರಲ್ಲಿ.
ಹಾ, ಗುರು ಗುರುಪುರ ಮಂಗಳೂರಲ್ಲಿ. ಹಾ. ಹಾ.
ಹಾಗೆ ಅಲ್ಲಿ ಒಂದು, ಅದು ಮಾತ್ರ ಇತ್ತೀಚೆಗೆ ಪ್ರತಿಷ್ಠಾಪನೆ ಆದದ್ದು.
ಹಾ, ಅದು ಮಾತ್ರ ಇಲ್ಲಿಗೆ ಸಂಬಂಧ ಏನಾದ್ರು ಉಂಟಾ?
ಅದು ಸಂಬಂಧ ಹೇಳಿದ್ರೆ ನವನಾಥರದ್ದು, ನಾಥಪಂಥದ್ದು ಸಂಬಂಧ.
ನಾಥ ಬಂತದ್ದು.
ಹೌದೌದು, ಕಾಲಭೈರವ ಒಂದು.
ಹಾ. ಹಾ ಹೌದು. ಅಂದ್ರೆ
ಹಾ, ಅಲ್ಲಿ ಒಂದು ಪೀಠ ಉಂಟು, ನಾಥಪಂಥದ ಪೀಠ ಅಲ್ಲಿ ಒಂದು ಉಂಟು, ವಿಟ್ಲದಲ್ಲಿ ಉಂಟು.
ಹಾ. ಹಾ ಹಾ. ವಿಟ್ಲದಲ್ಲಿ. ಹಾ
ಹೌದು, ಹಾಗೆ ಅದು ಹನ್ನೆರಡು ಜಾಗದಲ್ಲಿ ಪೀಠ ಉಂಟು ಇಲ್ಲಿಗೆ ಇಲ್ಲಿಗೆ ಕದ್ರಿಗೆ ಸಂಬಂಧಪಟ್ಟದ್ದು.
ಹಾ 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 ಹಾ.
ಅದರಲ್ಲಿ ಒಂದು ಗುರುಪುರ, ಅಲ್ಲಿ ಕ್ಷೇತ್ರವೇ ಆಗಿದೆ, ದೊಡ್ಡ ಕ್ಷೇತ್ರ. ಅಲ್ಲಿ ಸಹ ತುಂಬಾ ಒಳ್ಳೆ ಉಂಟು ದೇವಸ್ಥಾನ.
ಹಾ ಹಾ. ಬೇರೆ ಎಲ್ಲ ಈ ಹನ್ನೆರಡು ಅಂತ ಹೇಳಿದ್ದು ಕೂಡ ಅದು ದೇವಸ್ಥಾನ ಆಗಿ ಉಂಟದು ಈಗ?
ಇಲ್ಲ ಇಲ್ಲ, ಅದು ಪೀಠ ಮಾತ್ರ, ಪೀಠ ಮಠ ಮಾತ್ರ, ಗುರುಮಠ ಮಾತ್ರ.
ಪೀಠ ಮಠ ಮಠ ಗುರುಮಠ ಅದೇ ಅದೇ.
ಆದ್ರೆ ಬಾಲಗಂಗಾಧರನಾಥ್ ಅಂತ ಮುಂಚೆ ಸ್ವಾಮಿ ಇದ್ರಲ್ಲ, ಅಲ್ಲಿ ಅವರು ಕಾಲಭೈರವಂದೇ.
ಹೌದು. ಕಾಲಭೈರವ ಒಂದು.
ಆ, ಇಲ್ಲಿ ಕಾವೂರಲ್ಲಿ ಅದರದೊಂದು ಬ್ರಾಂಚ್ ಉಂಟಲ್ಲ, ಹಾ ಅದು ಅಲ್ಲಿದು ಕೇಂದ್ರ ಅಲ್ಲೇ
ಹೌದು. ಹೌದು ಹೌದು. ಹಾ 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 ಹಾ.
ಬಾಲಗಂಗಾಧರ. ಈಗ ಅವರಿಲ್ಲ, ಕೈಲಾಸ ಸೇರಿದ್ದಾರೆ.
ಹಾ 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 ಹಾ.
ಹಾಗೆ ಅದೆಲ್ಲ ಕಾಲಭೈರವಂದೇ ಸನ್ನಿಧಾನ. ಅದೆಲ್ಲ ಕಾಲಭೈರವಂದೆಲ್ಲ ಎಲ್ಲೆಲ್ಲ ಎಲ್ಲೆಲ್ಲ ಉಂಟು, ಅದು ಎಲ್ಲ ಇದೆ.
ಕಾಲಭೈರವ ಒಂದೇ ಅದೇ.
ನವನ ನಾಥಪಂಥದ್ದೇ ಎಲ್ಲ. ಆ ನಾಥಪಂಥಕ್ಕೆ ಪ್ರಧಾನ ದೇವರು ಕಾಲಭೈರವ
ನಾಥಪಂಥದ್ದು ಕಾಲ ಕಾಲಭೈರವ ಮತ್ತೆ ಮಂಜುನಾಥ ಹೀಗೆ ಎಲ್ಲ.
ಮಂಜುನಾಥ. ಹಾಗೆ ಹಾಗೆ ಎಲ್ಲಿ ಅಂತ ಗೊತ್ತಿಲ್ಲ.
ಮತ್ತೆ ಬೇಡ. ಹಾ
ಅಂದ್ರೆ ಬೇರೆ ಬೇರೆ ಜಾಗದಲ್ಲಿ, ಅಂದ್ರೆ ಜುಂಡಿ ಬರುವಾಗ ಅಲ್ಲಲ್ಲಿ ಅವರು ಹಾಲ್ಟ್ ಮಾಡ್ತಾರೆ.
ಹಾ. ಹೌದು ಹೌದು. ಹಾ ಹಾ
ಹಾ, ವಿಟ್ಲವಂತೂ ಗ್ಯಾರಂಟಿ, ವಿಟ್ಲ ಗುರುಪುರ ಅಂತೂ ಖಂಡಿತ. ಅಂದ್ರೆ ನಾವು ಅಲ್ಲಿ ಹೋಗಿದ್ದೇವೆ.
ಹಾ
ಇಲ್ಲಿಗೆ Yogi adhithyanath ಅವರೇನಾದರೂ ಬಂದಿದ್ದರಾ?
ಹೌದು, ಅವರು ಅವರದೇ ನಾಥಪಂಥದ್ದು ಇಲ್ಲಿ ಪೀಠ.
ಹಾ ಹಾ
ಅವರ ಅನು ಅನುಯಾಯಿಗಳು ಮಹಾಂತರು ಅಂತ ಇದ್ದಾರೆ.
ಹಾ ಹಾ ಹಾ
ಆ ಮಹಾಂತರೇ ರಾಜನನ್ನು ಸೆಲೆಕ್ಟ್ ಮಾಡುದು, ನಿಯುಕ್ತಿ ಮಾಡುದು.
ಹಾ ಹಾ ಹಾ.
ಆ ಮಹಾಂತರಲ್ಲಿ ಇವರು ಸಹ ಒಬ್ಬರು Yogi adhithyanath.
ಯೋಗಿ ಅವರೇ.
ಹೌದೌದು.
Kadri ದೇವಸ್ಥಾನಕ್ಕೊಂದು ಎಷ್ಟು ವರ್ಷಗಳ ಇತಿಹಾಸ ಇರ್ಬೋದು? ಒಂದು
ಅದು ಕರೆಕ್ಟ್ ಇಸವಿ ಗೊತ್ತಿಲ್ಲ, ಅಂತೂ ಸಾವಿರಾರು ವರ್ಷಗಳ ಇತಿಹಾಸ ಉಂಟು ಖಂಡಿತ. ಅಂದ್ರೆ ಪರಶುರಾಮನ ಒಂದು ಪೂಜೆ ಮಾಡಿದ ದೇವರು ಅಂತ ಹೇಳಿದ್ರೆ ಎಷ್ಟು ಇರ್ಬೋದು ನೀವು ಎಣಿಸಿ.
ಹೌದು, ಸತ್ಯಯುಗ, ರಾಮಾಯಣ, ಮಹಾಭಾರತ.
ಹೌದೌದು, ಅದಕ್ಕಿಂತ ಸಹ ಮುಂಚೆ.
ಹೌದು. ಇಲ್ಲಿ ಪಾಂಡವರ ಗುಹೆ ಎಲ್ಲ ಉಂಟಲ್ಲ, ರಾಮ ಲಕ್ಷ್ಮಣ ಸೀತೆ.
ಹೌದೌದು, ಅದೇ ಅದೇ ಪಾಂಡವರೆಲ್ಲ ಅದು ಕಟ್ಟಿದ್ದು ಅಂತ ಒಂದು ಪ್ರತೀತಿ ಉಂಟು.
ಹೌದು ಹೌದು.
ಪಾಂಡವರ ಗುಹೆ, ಸೀತಾಬಾವಿ, ರಾಮಾಯಣ ಮಹಾಭಾರತದ್ದು ಎರಡು ಅಲ್ಲೇ ಆಯಿತು ನೋಡಿ.
ಹೌದು ಹೌದು.
ಮೇಲೆ ಸೀತಾಬಾವಿ ಉಂಟು.
ಹೌದು. ಹಾ
ಹ್ಮ್, ಅವರು ಅರಣ್ಯದಲ್ಲಿ ವಾಸ ಮಾಡುವಾಗ ಸೀತೆ ನೀರು ತೆಗೆದಂತಹ ಬಾವಿ.
ಹಾ
ಹಾಗೆಲ್ಲ ಕಥೆ ಉಂಟು, ನಾವು ಅದನ್ನು ನಂಬ್ತೇವೆ. ಹಾಗೆ ಅಂತೇಳಿ ಅದನ್ನು ಪರೀಕ್ಷೆ ಮಾಡಲಿಕ್ಕಿಲ್ಲ.
ಹೌದು ಹೌದು. ಇಲ್ಲ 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 ಅದೇ.
ಈಗ ಗೋಮುಖ ತೀರ್ಥ ಭಾಗೀರಥಿ ಕಾಶಿಯಿಂದ ಬರುವುದು ಅಂತಲೇ ನಮ್ಮ ನಂಬಿಕೆ.
ಹೌದು. ಇಲ್ಲಿ ರಾಮನ ಹೌದು.
ಅದನ್ನು ಹಿಂಬಾಲಿಸಿ ಅದನ್ನು ಹಿಂಬಾಲಿಸಿಕೊಂಡು ಹೋಗ್ಲಿಕ್ಕಿಲ್ಲ ನಾವು.
ಇಲ್ಲ ಇಲ್ಲ. ಇವರಿಗೆ ಪರಶುರಾಮರಿಗೆ ಅದು ಹೇಗೆ ಕಶ್ಯಪ ಋಷಿಗಳಿಗೆ ಅವರು ಭೂಮಿ ಕೊಟ್ಟ ನಂತರ.
ಹೌದು, ದಾನ ಕೊಡುದಲ್ಲ, ಭೂಮಿಯನ್ನು ದಾನ ಕೊಡುದಲ್ಲ.
ಹೌದು. ಆನಂತರ ಎಂತ ಶಿವ ದೇವರು.
ಇದು ಕಾರ್ತಿಕ ಕಾರ್ತವೀರ್ಯ ಅರ್ಜುನನನ್ನು ಕೊಂದು, ಕಾರ್ತವೀರ್ಯ ಅವ ಬ್ರಾಹ್ಮಣ, ಬ್ರಹ್ಮಹತ್ಯೆ ದೋಷ ಬರ್ತದಲ್ಲ.
ಹಾ. ಹೌದು. ಹೌದು.
ಹಾಗೆ ಮತ್ತೆ ಇಪ್ಪತ್ತೊಂದು ಬಾರಿ ಕ್ಷತ್ರಿಯರನ್ನು ಕೊಂದದ್ದಲ್ಲ, ಕ್ಷತ್ರಿಯರಿಗೂ ಉಪವೀತ ಉಂಟಲ್ಲ, ಯಾವುದು ಜನಿವಾರ, ಗಾಯತ್ರಿ ಉಪದೇಶ ಅವರಿಗೂ ಉಂಟು ಅಧಿಕಾರ.
ಹೌದು. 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 ಹಾ.
ಹಾಗಾದರೆ ಎಲ್ಲ ಬ್ರಹ್ಮಹತ್ಯೆ ದೋಷ ಅಲ್ಲ, ಅದನ್ನು ಪರಿಹಾರ ಮಾಡಲಿಕ್ಕೆ ಭೂಮಿಯನ್ನು ದಾನ ಕೊಡುವುದು.
ಹೌದು. ಹಾ.
ಭೂಮಿಯನ್ನು ದಾನ ಕೊಟ್ಟು ಆ ಭೂಮಿಯಲ್ಲೇ ತಪಸ್ಸು ಮಾಡಿದೆ ದತ್ತಾಪಹಾರ ದೋಷ ಬರ್ತದಲ್ಲ, ಕಳ್ಳತನದ.
ಹೌದು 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 ಹೌದು.
ಹಾಗಾದರೆ ತನ್ನ ಸ್ವಂತ ಭೂಮಿಯನ್ನು ಸೃಷ್ಟಿ ಮಾಡಿ ಅದರಲ್ಲಿ ಇದು ಮಾಡುದು, ಅದು ಲೆಕ್ಕ.
ಹಾಂ ಹಾಂ ಹಾಂ
ಆದ್ರಿಂದ ಪರಶುರಾಮ ಸೃಷ್ಟಿ ಆಗುದು. ಅವರಿಗೆ ಶಿವನನ್ನೇ ಕುರಿತು ಧ್ಯಾನ ಮಾಡಬೇಕು ಅಂತ, ಒಬ್ಬ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಒಟ್ಟಿಗೆ ಸೇರಿಸಿ ತಪಸ್ಸು ಮಾಡಬೇಕು ಅಂತ ಇದಾದದ್ದು.
ಹಾಂ ಹಾಂ ಹಾಂ
ಆದರೆ ಅದೇ ಭೂಮಿಯಲ್ಲಿ ಮಾಡಲಿಕ್ಕೆ ಆಗುದಿಲ್ಲಲ್ಲ.
ಹಾಂ
ಹಾಗೆ ಸಮುದ್ರ ರಾಜನನ್ನು ಬೇಡುದು. ಆಗ ಸಮುದ್ರ ರಾಜ ಫಸ್ಟ್ ಇದು ಮಾಡುವುದಿಲ್ಲ, ಒಪ್ಪುವುದಿಲ್ಲ.
ಹಾಂ ಹಾಂ
ಆಗ ಕೊಡಲಿಯನ್ನು ತೆಗೆಯುವುದು, ಆಗ ಶರಣಾಗತಿ ಆಗುದು ಸಮುದ್ರ ರಾಜ.
ಹಾಂ
ಹಾಗಾದರೆ ತೆಗೆದ ಕೊಡಲಿಯನ್ನು ಎಲ್ಲಿವರೆಗೆ ನೀವು ಬಿಸಾಡ್ತೀರಿ ಅಲ್ಲಿವರೆಗೆ ನಾನು ಹಿಂದೆ ಹೋಗ್ತೇನೆ ಅಂತ ಸಮುದ್ರ ರಾಜ ಹೇಳುದು.
ಹಾಂ
ಅದುವೇ ನಾವು ತುಳು ತುಳುನಾಡು ಅಂತ ಏನು ಹೇಳ್ತೇವೆ ನೋಡಿ, ನಮ್ಮ ಬಾರ್ಕೂರಿಂದ ಅಂಕೋಲ, ಅಂಕೋಲದಿಂದ ನೀಲೇಶ್ವರ, ನೀಲೇಶ್ವರ ಗಡುವರೆಗೆ ಆ ಬೀಚ್ ಉಂಟಲ್ಲ, ಅಲ್ಲಿವರೆಗೆ ಸಮುದ್ರ ಹಿಂದೆ ಹೋದದ್ದು ಅಂತ ಲೆಕ್ಕ.
ಹೌದು. ಬಾರ್ಕೋಡ್. ಹೌದು ಹೌದು ಹೌದು. ಹಾಂ, ಅಲ್ಲಿವರೆಗೆ. ಹಾಂ ಹಾಂ
ಹಾ, ಮೂಡ ಹಿಡಿದು ಕಷ್ಟ, ಪಡ್ಡ ಹಿಡಿದು ಕಡಲು, ಬಡಕ ಹಿಡಿದು ಬಾರ್ಕೂರು, ತೆನಕ ಹಿಡಿದು ನೀಲೇಶ್ವರ, ಇಷ್ಟು ತುಳುನಾಡು ಪರಶುರಾಮ ಸೃಷ್ಟಿ
ಹೌದು. ಹಾಂ. ದೇವಸ್ಥಾನ ಅದೇ ಸಮಯದಲ್ಲಿ ಆಗಿರ್ಬೋದಲ್ಲ ಇಲ್ಲಿ?
ಆಗಿರ್ಬೋದು ಆಗಿರ್ಬೋದು.
ಅಲ್ಲ, ಕದ್ರಿಗೆ ಇಲ್ಲಿ ಹಿಂದೆ ಹೇಗೆ ಹೆಸರಿತ್ತು?
ಹೌದು.
ಬೇರೆ ಹೆಸರಿತ್ತಾ?
ಕದಲೀವನ, ಹಾ, ಕದರಿಕ,
ಕದಲಿವನ ಅಂತ. ಕದರಿಕ,
ಕೊಡಿಯಾಲ, ಕುಡ್ಲ, ಹಾಗೆ ಹೀಗೆಲ್ಲ ಬರ್ತದೆ.
ಕೊಡಿಯಾಲ, ಹಾಂ, ಕುಡ್ಲ. ಅದೇ.
Kadri ಕದಲೀವನ, ಕದಲೀವನದಿಂದಲೇ ಬಂದದ್ದು ಕದರಿಕ, ಕದರಿಕಾದಿಂದ Kadri, ಹಾಗೆ.
ಹಾಂ ಹಾಂ, ಧನ್ಯವಾದಗಳು.
ಆಯ್ತು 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 ಸರಿ.
ಇವತ್ತಿನ ವಿಡಿಯೋದಲ್ಲಿ ನಾವು Kadri ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ರಾಮಲಕ್ಷ್ಮಣರ ತೀರ್ಥಕೊಳದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ. Kadri ಕ್ಷೇತ್ರದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.